ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ನೀರಿಟ್ಟಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ನೀರನ್ನ ಬಿಸಿಗಿಟ್ಟಿದ್ದೀನಿ. ವೈರಲ್ ಎಗ್ ನಾವು ಮಾಡೇ ಇಲ್ಲ, ನನ್ನ ಮಗಳು ಮಾಡ್ಕೊಂಡು ತಿಂದಿದ್ಲು, ಚೆನ್ನಾಗಿರುತ್ತಂತೆ. ಓಯ್ ಓಯ್ ಓಯ್, ಉರುಳ್ಕೊಂಡೆ ಹೋಗ್ಬಿಡ್ತು. 2 ಮೊಟ್ಟೆನ ಬೇಯಿಸಿ ಇನ್ನು 3 ಮೊಟ್ಟೆನ ಒಡೆದು ಬೀಟ್ ಮಾಡ್ತೀನಿ. ವೈರಲ್ ಆಗಿರೋವು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ನೋಡೋಣ. ಒಂದು 10 ನಿಮಿಷ ಬೇಯಿಸ್ತೀನಿ. ನೀರು ಮುಳುಗುವಷ್ಟು, ಸಾರಿ, ಮೊಟ್ಟೆ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಚೂರು ಉಪ್ಪು ಹಾಕಿದ್ರೆ ಮೊಟ್ಟೆ ಒಡೆಯಲ್ಲ. ಉಪ್ಪು ಇಷ್ಟೇ ಇಷ್ಟು ಎದಕ್ಕೆ ಬಿಡಬೇಕು. ಇವತ್ತು ಬೆಳಗ್ಗಿಂದನೂ ಕರೆಂಟ್ ಇಲ್ಲ. ಮಸಾಲೆ ಫುಲ್ ಎಲ್ಲನೂ ಹಾಕಿಟ್ಟಿದ್ದೀನಿ, ರೆಡಿ ಮಾಡಿಟ್ಟಿದ್ದೆ ಜಾರಿಗೆ, ಕರೆಂಟೇ ಬರಲಿಲ್ಲ. ತರಕಾರಿ ಕೂಡ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮಾಡೋಣ, ಮೆಂತ್ಯ ಸೊಪ್ಪು ಹಾಕಿ ಅಂತ ಅಂದ್ಬಿಟ್ಟೆಲ್ಲ ಎತ್ತಿಟ್ಟೆ. ಇಷ್ಟೊತ್ತಾದರೂ ಕರೆಂಟ್ ಬರಲಿಲ್ಲ. ಮೋಸ್ಟ್ಲಿ ಸಂಜೆ ತನಕ ಕೊಡಲ್ಲ ಅಂತ ಹೇಳ್ತಾ ಇದ್ರು ಆಚೆ ಕಡೆ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬಂದ ತಕ್ಷಣ ಅವಳು ಅಡುಗೆ ಮಾಡ್ಕೊ ಅಂತ ಹೇಳಬೇಕು. ಬಕ್ಕೂ ಆಗಲ್ಲ. ವೈರಲ್ ಎಗ್ಗಿಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಹೆಚ್ಕೋಬೇಕು. ಈರುಳ್ಳಿ ಸಣ್ಣದಾಗಿ ಹೆಚ್ಕೋತೀನಿ. ಈರುಳ್ಳಿ ಒಟ್ಟಿಗೆ ಅಡುಗೆ ಮಾಡೋಗ್ಬಿಟ್ಟಿದ್ರೆ ಸಮಾಧಾನ ಆಗ್ತಾಯಿತ್ತು. ಇವತ್ತು ಸಖತ್ ಕೆಲಸ ಇತ್ತು. ಕೋಳಿಗಳದೆಲ್ಲ ಗಲೀಜಿತ್ತು, ಅದನ್ನೆಲ್ಲ ಉಜ್ಜಿ ತೊಳೆದಿದ್ದು. ನೋಡಿ ಮತ್ತೆ ಗಲೀಜು ಮಾಡ್ಕೊಂಡಿರ್ತವೆ. ಎಷ್ಟು ಪಿಕ್ಕೆಗಳಾಗ್ತವೆ ಅಂದರೆ ಇವುಗಳಂತ ಗಬ್ಬಿ ಯಾರೂ ಇಲ್ಲ. ತಿಂದ್ರಾ? ಬಿಸಿಲು ಕಾಯ್ತಾ ಇದ್ದಾವೆ. ಸಖತ್ ಗಲೀಜು ಮಾಡ್ಕೊತಿದ್ದೆ. ಪ್ರತಿ ಸರಿ ನನ್ನ ಮಗಳೇ ಮಾಡ್ತಾಯಿದ್ಲು, ಇವತ್ತು ನಾನು ಮಾಡಿದೆ. ಪೂಜೆನೂ ಆಯಿತು ನಂದು. ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಆಯಿತು. ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಬೇಯುತ್ತೆ. ನಮ್ಮ ಮನೇಲಿ ತಿಂಡಿ ಇವತ್ತು ಒಗ್ಗರಣೆ ಅನ್ನ. ಇದನ್ನೇ ಬಿಸಿ ಮಾಡ್ಕೋಬೇಕು, ತಣ್ಣಗಾಗ್ಬಿಟ್ಟಿದೆ, ತಿನ್ನೋಕ್ಕಾಗಲ್ಲ. ಚಾಪ್ಸ್ ಚೆನ್ನಾಗಿರುತ್ತೆ, ಇಲ್ಲ ಚಿಕನ್ ಸಾರು ಚೆನ್ನಾಗಿರುತ್ತೆ. ಅವೆರಡೂ ಇಲ್ಲ, ಅದಕ್ಕೇ ವೈರಲ್ ಎಗ್ ಮಾಡ್ಕೋತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಇವಾಗ 3 ಮೊಟ್ಟೆನ ಒಡೆದಾಕೋತೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡಿದಷ್ಟು ಉಬ್ಬುತ್ತೆ. ಸ್ವಲ್ಪ ಸಣ್ಣ ಸಣ್ಣ ಇದೆ ಮೊಟ್ಟೆ, ತೀರಾ ದಪ್ಪ ಇಲ್ಲ. ಇಲ್ಲಿ ಮೊಟ್ಟೆ ರೇಟು ಜಾಸ್ತಿ ಆಗ್ಬಿಟ್ಟೈತೆ ಈಗ. ಒಂಚೂರೇನಾದ್ರು ಬೇರೆ ಕಡೆ ಹಾರಿದ್ರೆ ಸಖತ್ತು ಸ್ಮೆಲ್ ಇದೆ. ಮೊಟ್ಟೆಗೆ ಈ ಥರ ಮಿಕ್ಸ್ ಮಾಡೋದಕ್ಕೆ ಆಗಲಿ, ಮೊಟ್ಟೆ ಪಲ್ಯ ಮಾಡೋದಕ್ಕೆ ಆಗಲಿ ಉಪಯೋಗಿಸಿದ ಪಾತ್ರೆಗಳಂತೂ ಸಖತ್ತು ವಾಸನೆ ಇರುತ್ತೆ. ಒಂದು 5 ನಿಮಿಷ ಚೆನ್ನಾಗಿ ಬೀಟ್ ಮಾಡಿದ್ರೆ ಚೆನ್ನಾಗಾಗತ್ತೆ. ಆಲ್ಮೋಸ್ಟ್ ಬೀಟ್ ಮಾಡಿದ್ದೀನಿ. ಮತ್ತೆ ಹಾಕ್ಬೇಕಾದ್ರೆ ಇನ್ನೊಂದು ಸರಿ ಬೀಟ್ ಮಾಡಿಕೊಂಡ್ರೆ ಆಯಿತು ಅಷ್ಟೆ. ಮೊಟ್ಟೆ ಬೆಂದಿದೆ, ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸದ್ಯ ಬಿಟ್ಕೊಂಡಿಲ್ಲ. ಒಂದೊಂದ್ಸರಿ ಏನಾಗ್ಬಿಡುತ್ತೆ ಅಂದರೆ ಮೊಟ್ಟೆ ಬೇಯಕ್ಕೆ ಹಾಕ್ಬೇಕಾದ್ರೆ ಫುಲ್ಲು ಓಪನ್ ಆಗಿಬಿಡುತ್ತೆ ಮೊಟ್ಟೆನೆ. ಹಾಗಾಗಿ ಒಂಚೂರು ಉಪ್ಪು ಹಾಕಿದ್ರೆ ಒಡೆಯೋದಿಲ್ಲ. ಪುಟಾಣಿದು ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಮೊಟ್ಟೆ ಬಿಡಿಸ್ಕೊತೀನಿ. ಹೊಸ ಮೊಟ್ಟೆ ಆದರೆ ಬರೋದೇ ಇಲ್ಲ, ಅಂಟ್ಕೊಂಡಂಗೆ ಆಗ್ಬಿಡುತ್ತೆ, ಇಲ್ಲ ಕಿತ್ತಂಗೆ ಆಗ್ಬಿಡುತ್ತೆ. ಹಳೆ ಮೊಟ್ಟೆಗಳು ಸರಿ. ತೀರಾ ಸಣ್ಣ ಐತೆ ಮೊಟ್ಟೆ.
ಫಸ್ಟು ಒಂದು ಬಾಣಲಿನ ಬಿಸಿಗಿಟ್ಕೊಂಡಿದ್ದೀನಿ, ಪುಟಾಣಿ ಬಾಣಲಿ. ಎಣ್ಣೆ ತೋರಿಸ್ಬಿಡ್ಬಿಡು. ಫಸ್ಟ್ ಒಂಚೂರು ಎಣ್ಣೆ ಹಾಕೋತೀನಿ. ಮೊಟ್ಟೆನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಚೂರು ಖಾರದ ಪುಡಿ ಹಾಕ್ತೀನಿ, ಒಂಚೂರು ಅರಶಿನ ಪುಡಿ, ಒಂದು ಚಿಟಿಕೆಯಷ್ಟು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಎರಡು ಮೊಟ್ಟೆನೂ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಅಲ್ಲಿ ತನಕ ಒಂಚೂರು ಇದನ್ನು ಮತ್ತೆ ಬೀಟ್ ಮಾಡ್ಕೊಳ್ಳೋದು. ಆಲ್ರೆಡಿ ಆವಾಗಲೇ ಮಾಡಿಟ್ಟಿದ್ದೆ, ಇನ್ನೊಂದು ಸರಿ ಮಾಡೋದು. ಕಚ್ಕೊಂಡಂಗೆ ಆಗುತ್ತೆ, ತಿರುಗಿಸ್ತಾ ಇರಬೇಕು. ಆವಾಗ ಸುತ್ತ ನೀಟಾಗಿ ಫ್ರೈ ಆಗುತ್ತೆ. ಸಾಕು. ಇವಾಗ ಒಂದು ತೆಗಿತೀನಿ. ಒಂದು ಫ್ರೈ ಮಾಡ್ಕೊಂಡಿರೋ ಅಂಥ ಮೊಟ್ಟೆನ ತೆಗೆದಿದ್ದೀನಿ. ಇನ್ನೊಂದು ಇಲ್ಲೇ ಬಾಣಲಿಲೇ ಬಿಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದರಲ್ಲಿ ಅರ್ಧ ಹಾಕ್ತೀನಿ ಸಾಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮತ್ತೆ ಖಾರದ ಪುಡಿ, ಒಂಚೂರು ಅರಶಿನ ಮತ್ತು ಉಪ್ಪು. ಸದ್ಯ ಬರ್ತಾ ಇದೆ, ಇನ್ನೊಂದು ಚೂರು ಬೇಯಲಿ, ಆದ್ರೂ ಅಂಟ್ಕೊಂಡಿಲ್ಲ. ಹ್ಞೂ, ಚೆನ್ನಾಗೇ ಬಂತು ಅಲ್ವಾ? ಈಗ ಮತ್ತೆ ಇದಕ್ಕೆ ಈರುಳ್ಳಿ ಹಾಕ್ತೀನಿ ಪುನಃ. ಮತ್ತೆ ಯಥಾ ಪ್ರಕಾರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಫಸ್ಟು ಹಾಕಿದ್ದೀನಿ ಸಾಕು. ಕೊತ್ತಂಬರಿ ಸೊಪ್ಪು, ಖಾರ ಹಾಕಿದ್ದೀನಿ ಸಾಕಷ್ಟೇ. ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಹಾಕೋಬೇಕು, ರುಚಿಗೆ ತಕ್ಕಷ್ಟು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಮತ್ತೆ ಇದನ್ನು ತಿರುಗಿಸಿ ಪುನಃ ಬೇಯಿಸ್ಬೇಕು. ಮತ್ತೆ ಇದನ್ನು ತಿರುಗಿಸ್ತಾ ಇದ್ದೀನಿ. ಸಾಕಿವಾಗ ನೀಟಾಗಿ ಆಗಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕೋತೀನಿ. ವೈರಲ್ ಎಗ್ ರೆಡಿ. ಚೆನ್ನಾಗೇ ಬಂದೈತೆ ಅಲ್ವಾ? ಇವಾಗ ಕಟಿಂಗ್ ಬಿಸಿ ಐತಿ. ಮೊಟ್ಟೆ ಚಿಕ್ಕದು ಆದರೆ ಚೆನ್ನಾಗಿ ಬಂದೈತೆ. ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗೈತೆ ಅಂತ. ಸಖತ್ ಬಿಸಿ ಐತೆ. ಮಾಮೂಲಿ ಆಮ್ಲೆಟ್ ಥರನೇ ಐತೆ, ಆದರೆ ಮೊಟ್ಟೆ ಜೊತೆಗೆ ತಿಂದರೆ ಬೇಯಿಸಿರೋ ಮೊಟ್ಟೆ ಒಂದನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿರ್ತೀವಿ ಅಷ್ಟೇ, ಅದೇ ವೈರಲ್ ಆಗೋಯ್ತು.
ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಚೆನ್ನಾಗುತ್ತೆ. ಇದನ್ನೇ ಬ್ರೆಡ್ ಆಮ್ಲೆಟ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬ್ರೆಡ್ನ ಫ್ರೈ ಮಾಡಿಬಿಟ್ಟು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ವೈರಲ್ ಎಗ್ಗು ರೆಡಿ ಆಯಿತು. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಇವಾಗ ಗೀ ರೈಸ್ ಜೊತೆ ತಿನ್ನೋದು ಅದನ್ನು. ಇದ್ರ ಜೊತೆಗೆ ಸೌತೆಕಾಯಿ ಹಾಗೆ ಈರುಳ್ಳಿ. ನನಗೆ ಗೀ ರೈಸ್ ಜೊತೆಗೆ ಚಟ್ನಿ ಇರಬೇಕು, ಇಲ್ಲಾಂದರೆ ಸೌತೆಕಾಯಿ ಈರುಳ್ಳಿ ಇರಬೇಕು.
ವೈರಲ್ ಎಗ್.
ಜೊತೆಗೆ ಇವತ್ತು ವೈರಲ್ ಎಗ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೆಂಗಿರುತ್ತೆ ಟೇಸ್ಟು ಅಂತ. ಅವಾಗಲೂ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇವಾಗ ಇದ್ರ ಜೊತೆಗೆ ಅವನಿಗೊಂದು ನನಗೊಂದು ಇಬ್ರಿಗೂ ಒಂದೊಂದು ಮಾಡ್ಕೊಂಡಿದ್ವಿ. ಓ ಪ್ರೀತು, ರೋಡ್ ಏನೋ ಕಟ್ಟಾಗಿದೆ ಅಲ್ಲಿ. ಎಲ್ಲ ಬಸ್ಗಳು ಕಾರ್ಗಳೆಲ್ಲ ಹಿಂಗೆ ಬರುತ್ತೆ ಈಗ. ಬಸ್ಗಳೆಲ್ಲ ಹಿಂಗೆ ಬರ್ತಾ ಇದಾವೆ, ರೋಡ್ ಕಟ್ಟಾಗಿದೆ. ಇದೇ ಬಂಡಿಪಾಳ್ಯ RMC ಹಿಂಭಾಗ ಇದು. ಚಾಮರಾಜನಗರ ಬಸ್ಗಳೆಲ್ಲ ಹಿಂಗೆ ಹೋಗ್ತಾ ಇದಾವೆ. ಊಟಿ ಬಸ್ಗಳು, ಚಾಮರಾಜನಗರ ಬಸ್ಗಳೆಲ್ಲ. ನೋಡಿ, ಇದು RMC. ರಾತ್ರಿ ಟೈಮ್ ಇಲ್ಲಿಂದ ಬರಕ್ ಭಾರಿ ಕಷ್ಟ, ಒಂದು ಸ್ಟ್ರೀಟ್ ಲೈಟ್ ಇರಲ್ಲ, ಹಿಂಸೆ. ಹಂಗಾಗಿ ನಾವು RMC ಮುಂಭಾಗದ ರೋಡಲ್ಲಿ ಬರ್ತೀವಿ, ಮೈನ್ ರೋಡಲ್ಲಿ, ಊಟಿ ಮೈನ್ ರೋಡಲ್ಲಿ ಬರೋದು. ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ಅಂದ್ರೆ, ಇಲ್ಲಿ ರೋಡ್ ಬೇರೆ ಬ್ಲಾಕ್ ಮಾಡಾಕಿದ್ದಾರೆ. ಈ ಕಡೆಯಿಂದ ಹೋಗಕ್ಕಾಗಲ್ಲ, ಫ್ಲೈಓವರ್ ಮಾಡ್ತಾ ಇದಾರಲ್ಲ, ಹಂಗಾಗಿ ರೋಡ್ ಎಲ್ಲ ಈಗ ರೆಡಿ ಆಗ್ತಾ ಇದೆ. ಹುಷಾರು, ಹೋಗು ಹೋಗು. ಎಳ್ನೀರು ಇಲ್ಲಿ ಕುಡಿದ್ಬಿಟ್ಟು ಹೋಗೋದು. ಏನ್ ಪ್ರೀತಾ, ಇಲ್ಲಿ ನಿಲ್ಸು. 20 ರುಪೀಸ್ ಎಳ್ನೀರು. ಇವತ್ತು ನನ್ನ ಮಗಂಗೆ 2 ಎಳ್ನೀರು. ಏನ ಪ್ರೀತಾ? ಸರ್ 2. ಹಾ, ಗಂಜಿ ಗಂಜಿ ಇಲ್ವಾ? ಹಾ, ಫುಲ್ ನೀರು ಕೊಡಿ. ಗಂಜಿ ಇಲ್ವಾ ಈಗ?
ಇಲ್ಲ,
ಫುಲ್ ನೀರು. ಪ್ರೀತಾ.
ಸ್ವೀಟ್ ಆಯ್ತಾ? ಸಾಕಾ? ಇನ್ನೊಂದು ಬೇಕಾ? ತಗೋ. ಗಾಡಿ ಸ್ಟಾರ್ಟ್ ಮಾಡು, ನಡಿಮ್ಮ. ಎಳ್ನೀರು ಕುಡಿದು ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.